ನಮಸ್ಕಾರ ಸ್ನೇಹಿತರೆ, ಜ್ಞಾನೇಶ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬಂದಿರೋದು ಇವತ್ತು ಶ್ರೀ ವಾಸವಿ ಬಂಗಾರಪೇಟೆ ಚಾಟ್ಸ್ ಅಂಗಡಿಗೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಚಾಟ್ಸು. ನೀವು ಕೂಡ ಬಂದು ಟೇಸ್ಟ್ ಮಾಡಿ. ಡ್ರೈ ಚಾಟ್ಸ್ ಕೂಡ ಸಿಗುತ್ತೆ, ಪಾನಿಪುರಿ, ಮಸಾಲೆ ಪುರಿ ಎಲ್ಲ ಕೂಡ ಸಿಗುತ್ತೆ. ಬನ್ನಿ, ನೀವು ಕೂಡ ಟೇಸ್ಟ್ ಮಾಡಿ. ಸರ್, ಸರ್, ನಿಮ್ಮ ಅಂಗಡಿ ಹೆಸರು?
ವಾಸವಿ ಬಂಗಾರಪೇಟೆ ಚಾಟ್ಸ್ ಅಂತ.
ಹೌದಾ? ನೀವು ಎಷ್ಟು ವರ್ಷದಿಂದ ಅಂಗಡಿ ನಡೆಸ್ಕೊಂಡ್ ಬರ್ತಾ ಇದ್ದೀರಾ?
6 ವರ್ಷದಿಂದ ನಡೆಸ್ಕೊ ಬರ್ತಾ ಇದ್ದೀವಿ.
ನಿಮ್ಮ ಅಂಗಡೀಲಿ ಏನೇನು ಐಟಮ್ಸ್ ಸಿಗುತ್ತೆ?
ಮೇಡಮ್, ನಮ್ಮ ಅಂಗಡಿಯಲ್ಲಿ ನೋಡಿ, ಎಲ್ಲ ಮೆನ್ಯೂ ಇದೆ ನೋಡಿ. ಟೋಟಲ್ 38 ಐಟಮ್ ಇದೆ.
ಹೌದಾ? ಎಲ್ಲ ಸಿಗುತ್ತಲ್ವಾ?
ಎಲ್ಲ ಸಿಗುತ್ತೆ.
ನಿಮ್ದು ಅಂಗಡಿ ಬಂದು ಟೈಮಿಂಗ್ಸು?
3:30ರಿಂದ ರಾತ್ರಿ 9:30.
ಹೌದಾ? ಸರಿ ಸರ್. ಸರ್, ನಿಮ್ಮ ಅಂಗಡಿ ಅಡ್ರೆಸ್ ಹೇಳಿ sir.
Madam, Shri Vasavi Bangarpet Chaats, JC Nagar, Chowdeshwara, Kurubrahalli.
Kurubrahalli. ಸರಿ ಸರ್, thank you. Wow ಹೇಳು.